ನಮಸ್ತೆ, welcome back to Aadya Bhat YouTube channel. ಇವತ್ತು ಟೊಮೆಟೊ ಖಾರ ದೋಸೆಯನ್ನು ಮಾಡ್ತಾಯಿದ್ದೇನೆ. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಒಂದೇ ಥರದ ದೋಸೆ ತಿಂದು ನಿಮಗೆ ಬೋರಾಗಿದ್ದರೆ ಈ ದೋಸೆಯನ್ನು ಒಂದು ಸಲ ಟ್ರೈ ಮಾಡಿ, ನೀವು ಖಂಡಿತ ಇಷ್ಟಪಡ್ತೀರಾ. ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಹಾಗಿದ್ದರೆ ದೋಸೆ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಐದು ಗ್ಲಾಸಷ್ಟು ಅಕ್ಕಿಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಎರಡು ಟೊಮೆಟೊ, ಮೂರು ಸ್ಪೂನಷ್ಟು ಕೊತ್ತಂಬರಿ ಬೀಜ, ನಾಲ್ಕು ರೆಡ್ ಚಿಲ್ಲಿಯನ್ನು ತಗೊಂಡಿದ್ದೀನಿ. ನಿಮಗೆ ಕೊತ್ತಂಬರಿ ಬೀಜದ ಫ್ಲೇವರ್ ಇಷ್ಟ ಆಗೋದಿಲ್ಲ ಅಂತಾದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಸಾಮಾನ್ಯವಾಗಿ ದೋಸೆಯನ್ನು ನೀವು ಮಿಕ್ಸಿ ಜಾರಿಗಿಂತ ಗ್ರೈಂಡರಲ್ಲಿ ರುಬ್ಬಿದರೆ ದೋಸೆ ಟೇಸ್ಟ್ ಚೆನ್ನಾಗಿರ್ತದೆ. ಇಲ್ಲಿ ಅಕ್ಕಿ ಚೆನ್ನಾಗಿ ನೆಂದಿದೆ. ನೆಂದಿರುವಂಥ ಅಕ್ಕಿ, ಉಳಿದ ಮಿಶ್ರಣ, ಸ್ವಲ್ಪ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಹಾಕ್ಕೊಂಡು ನುಣ್ಣಗೆ ದೋಸೆಯನ್ನು ದೋಸೆ ಹಿಟ್ಟನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲೂ ಕೂಡ ಒಂದು ಉಪಯುಕ್ತ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಆ ಮಾಹಿತಿ ಏನು ಅಂತ ನೀವು ತಿಳ್ಕೊಳ್ಬೇಕಾದ್ರೆ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ ತನಕ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಇಲ್ಲಿ ದೋಸೆ ಹಿಟ್ಟು ರೆಡಿಯಾಗಿದೆ. ಇದನ್ನು ಹುಳಿ ಬರಿಸುವ ಅಗತ್ಯ ಇಲ್ಲ, ರುಬ್ಬಿ ಇಮಿಡಿಯೇಟ್ ದೋಸೆ ಮಾಡ್ಕೊಳ್ಬಹುದು. ನಾನು ಒಂದೇ ದೋಸೆ ಹಿಟ್ಟಿಂದ ಎರಡು ಥರದ ದೋಸೆಯನ್ನು ಮಾಡಿ ತೋರಿಸ್ತೇನೆ. ಸಾ ಕೆಲವರಿಗೆ ದಪ್ಪವಾಗಿ ಸಾಫ್ಟ್ ಆಗಿರುವಂಥ ದೋಸೆ ತಿನ್ನೋದಕ್ಕೆ ಇಷ್ಟವಾಗುತ್ತೆ, ಇನ್ನು ಕೆಲವರಿಗೆ ತೆಳ್ಳಗೆ ಕ್ರಿಸ್ಪಿಯಾಗಿರುವಂಥ ದೋಸೆಯನ್ನು ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಸ್ಟಾರ್ಟಿಂಗಲ್ಲಿ ನಾನು ದಪ್ಪ ದೋಸೆಯನ್ನು ಮಾಡ್ತಾಯಿದ್ದೇನೆ. ಕಾವಲಿಗೆ ಚೆನ್ನಾಗಿ ಕಾದಿದೆ. ಎಣ್ಣೆಯನ್ನು ಸವರ್ಕೊಂಡು ದೋಸೆಯನ್ನು ರೆಡಿ ಮಾಡ್ತಾಯಿದ್ದೇನೆ. ಅಡುಗೆ ಮಾಡುವಂಥ ಟೈಮಲ್ಲಿ ಕೈ ಸುಟ್ಟು ಹೋದರೆ ಇಮಿಡಿಯೇಟಾಗಿ ಜೇನುತುಪ್ಪವನ್ನು ಹಚ್ಕೊಳ್ಳಿ. ಆಗ ಉರಿ ಕೂಡ ಬೇಗ ಕಡಿಮೆ ಆಗ್ತದೆ, ಹಾಗೆ ಗಾಯ ಕೂಡ ತುಂಬ ಬೇಗನೆ ವಾಸಿಯಾಗ್ತದೆ. ದೋಸೆ ಚೆನ್ನಾಗಿ ಬೆಂದಿದೆ. ತುಪ್ಪ ಹಾಕ್ಕೊಂಡು ತಿರುವಿ ದೋಸೆಯನ್ನು ಬೇಯಿಸ್ಕೊಳ್ತೇನೆ. ಇಲ್ಲಿ ಟೊಮೆಟೊ ಹಾಕೊಳ್ ಹಾಕಿರೋದ್ರಿಂದ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ದೋಸೆ ಟೇಸ್ಟ್ ಕೂಡ ಹುಳಿ ಖಾರ ಮಿಕ್ಸ್ ಆಗಿ ತುಂಬ ಚೆನ್ನಾಗಿರ್ತದೆ. ಅದೇ ತುಂಬ ಇಷ್ಟಪಟ್ಟು ಈ ದೋಸೆಯನ್ನು ತಿಂತಾಳೆ. ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಒಂದು ಸಲ ಈ ಥರ ದೋಸೆಯನ್ನು ಮಾಡಿಕೊಡಿ, ಅವರು ಕೂಡ ತುಂಬ ಇಷ್ಟಪಡ್ತಾರೆ. ಅದೇ ದೋಸೆ ಹಿಟ್ಟಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇವಾಗ ತೆಳ್ಳಗೆ ದೋಸೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಸಾಮಾನ್ಯವಾಗಿ ದೋಸೆ ಮಾಡಬೇಕಿದ್ರೆ ಕಾವಲಿಗೆ ಚೆನ್ನಾಗಿ ಕಾದಿರಬೇಕು, ಆವಾಗ ದೋಸೆ ಚೆನ್ನಾಗಿ ಬರುತ್ತೆ.
ನೀವು ಕೂಡ ತಪ್ಪದೇ ಮನೆಯಲ್ಲಿ ಒಂದು ಸಲ ಈ ದೋಸೆಯನ್ನು ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಈ ದೋಸೆ ಜೊತೆಗೆ ಚಟ್ನಿ ರೆಸಿಪಿಯನ್ನು ಕೂಡ ಶೇರ್ ಮಾಡ್ತಾಯಿದ್ದೇನೆ. ಸ್ವಲ್ಪ ತೆಂಗಿನ ತುರಿ, ಪುಟಾಣಿ, ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ನೀರನ್ನು ಹಾಕ್ಕೊಂಡು ಚಟ್ನಿಯನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಾನು ದೋಸೆ ಜೊತೆಗೆ ಚಟ್ನಿ, ಜೇನುತುಪ್ಪ ಹಾಗೆ ಮೊಸರನ್ನ ಸರ್ವ್ ಮಾಡ್ತಾಯಿದ್ದೇನೆ. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you all.